ಪ್ರವಾಸ ಭಾಳ ಚೆನ್ನಾಗೆ ನಾನು ಮುಖ್ಯಮಂತ್ರಿಗಳಿಬ್ಬರು ಸೇರಿ ಸಿ ಆರ್ ಪಾಟೀಲ್ರ ಭೇಟಿ ಮಾಡಿ ನಮಗೇನು ಸಮಸ್ಯೆ ಬಗೆಹರಿಸಿದ್ದೆ ಅಂತ ಹೇಳಿದ್ದೇವೆ ಅವ್ರಿಗೆ ಅರ್ಥ ಆಗಿದೆ ಪ್ರಯಾರಿಸಿ ನಾವು ಕೂಡ ಕ್ರಿಮಿನಲ್ ಅವಾರ್ಡ್ ವಿಚಾರದಲ್ಲಿ ರೆಕ್ಕೆದಾಟು ವಿಚಾರದಲ್ಲಿ ಎತ್ತಿನೊಳ್ಳೆ ವಿಚಾರದಲ್ಲಿ ಮತ್ತು ಅಪರ್ ಭದ್ರಾ ಯೋಜನೆ ಮತ್ತು ಮಾದಾಯಿ ಇಷ್ಟನ್ನು ಕೂಡ ಕಳಿಸಬ ಪಟ್ಟವರು ಇವೆಲ್ಲ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ ಅವ್ರಿಗೆ ಆಗಿದೆ ಇದು ಪ್ರಯಾರಿಟಿ ಇದೆ ಅಂತ ಸೊ ಕರೆಸಿ ಒಬ್ಬ ಮಾತಾಡ್ತೀವಿ ಅಂತ ಹೇಳ್ತಾರೆ ಸರ್ ಅಪರ ಅದು ಐದು ಸಾವಿರದ ಮುನ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ ಅದಕ್ಕೆ ಹೇಳಿದೀವಿ ಅವರೇನೋ ಕ್ಯಾಬಿನೆಟ್ ಕಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಇನ್ನು ಎಷ್ಟು ಅವ್ರು ಕೊಡಬೇಕು ಅಂತ ಕೆತ್ತಿನ ಒಳೆಯದು ಕ್ಲಿಯರೆನ್ಸ್ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದೇ ಎತ್ತಿನ ಒಳೆ ಅಂಪ್ಲೈ ಮಾಡಿದ್ದೀವಿ ಕೊಡಲೇಬೇಕು ಕೊಡಿಸ್ತಾರೆ ಅಂತ ಏನಿದೆ ಕೊಡಲೇಬೇಕಾಗಿದೆ ಇಟ್ ಈಸ್ ಎ ಡ್ಯೂಟಿ ಮೊದಲೆಲ್ಲ ಅಪ್ರೂವ್ ಆಗುತ್ತೆ ಸ್ಟೇಜ್ ಬೈ ಸ್ಟೇಜು ಈಗ ನಾವು ಅಲ್ಟ್ರೆಂಟಿ ಲಾಟ್ ಕೊಟ್ಟಿದ್ದೀವಿ ಕೊಡ್ತಾರೆ ಮೇಕೆದಾಟೋದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅಲ್ಲಿ ನೀವು ಒಪ್ಪಿಸ್ಬೇಡಿ ಆ ನಂತರದಲ್ಲಿ ಆಯ್ತು ಅವ್ರು ಸರಿಯಲ್ಲ ಸ್ವೀಕಾರ ಮಾಡೋದು ಅವ್ರದ್ದು ಹೋರಾಟ ಸರ್ ಅವರು ರಾಜ್ಯಾದ್ಯಂತ ಹೋರಾಟ ಇದು ಬೆಲೆ ಏರಿಕೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು ಬೆಲೆ ಏರಿಕೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಈಗ ಸ್ವಲ್ಪ ರೈತರಿಗೆ ಸಹಾಯ ಅಂತ ರೈತರಿಗೆ ಬೇರೆ ರಾಜ್ಯಕ್ಕ ಕಡಬಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಇದು ಸತ್ಯದ ಧ್ವನಿ